ಹೌದು ಸ್ನೇಹಿತರೆ, ಸಾಲು ಸಾಲು ಸೋಲುಗಳಿಂದ ಕೆಂಗಟ್ಟಿರೋ ಟಾಲಿವುಡ್ ನಟ ವಿಜಯ್ ದೇವರಕೊಂಡ ಸದ್ಯ ಗ್ರ್ಯಾಂಡ್ ಕಮ್ಬ್ಯಾಕ್ ನಿರೀಕ್ಷೆಯಲ್ಲಿದ್ದಾರೆ. ಇಂತಹದೊಂದು ಗೆಲುವಿನ ನಿರೀಕ್ಷೆಯೊಂದಿಗೆ ಹೊಸ ಸಿನಿಮಾ ಸಜ್ಜಾಗಿದ್ದ. ಮುಂದಿನ ವರ್ಷ ರಿಲೀಸ್ ಆಗಲಿರೋ ಸಿನಿಮಾ ಫಸ್ಟ್ ಲುಕ್ ರಿಲೀಸ್ ಆಗಿದ್ದು, ಸಖತ್ ರಗಡ್ ಲುಕ್ನಲ್ಲಿ ಕಾಣಿಸಿಕೊಂಡಿರುವ ವಿಜಯ್ ದೇವರಕೊಂಡ ನೋಡಿ ಅವರನ್ನ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಇನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಕೈ ಸುಟ್ಟುಕೊಂಡಿರುವ ವಿಜಯ್ಗೆ ಬ್ರೇಕ್ ನೀಡೋ ಭರವಸೆ ಮೂಡಿಸಿದ ಈ ಹೊಸ ಲುಕ್ ಸಿನಿಮಾ ವಿವಾದಕ್ಕೆ ಕಾರಣವಾಗಿದೆ. ಶುಕ್ರವಾರ ಟಾಲಿವುಡ್ ಹೀರೋ ವಿಜಯ್ ದೇವರಕೊಂಡ ಹೊಸ ಸಿನಿಮಾದ ಲುಕ್ ರಿಲೀಸ್ ಮಾಡಿದ್ರು. ಮಿಲಿಟರಿ ಕಟಿಂಗ್ ಹಾಗೂ ರಕ್ತ ಸಿಕ್ತವಾದ ಮುಖವನ್ನ ಇಟ್ಟುಕೊಂಡು ಅರಚುತ್ತಾ ಒಂದು ಫೋಟೋವನ್ನ ಪೋಸ್ ಮಾಡಿ ಪೋಸ್ಟ್ ಮಾಡಿದ್ರು. ಇನ್ನು ಆ ಪೋಸ್ಟರ್ಗೆ ಈಗಾಗಲೇ ಲಕ್ಷಗಟ್ಟಲೆ ಲೈಕ್ಸ್ ಹಾಗೂ ಸಾವಿರಾರು ಗಟ್ಟಲೆ ಕಮೆಂಟ್ಸ್ಗಳು ಹರಿದು ಬರ್ತಿದೆ. ಇನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯ್ ದೇವರಕೊಂಡ ಒಂದಷ್ಟು ಕೆಲವು ವರ್ಡ್ಸ್ಗಳನ್ನು ಟೈಪ್ ಮಾಡಿ VD2 ಎಂಬ ಟ್ಯಾಗ್ಲೈನ್ ಕೂಡ ಹಾಕಿದ್ರು. ಇನ್ನು ವಿವಾದ ಏನಪ್ಪಾ ಅಂದರೆ, ಈ ಪೋಸ್ಟರ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ನೆಟ್ಟಿಗರು ಇದು ರಕ್ಷಿತ್ ಶೆಟ್ಟಿ ಸಿನಿಮಾದ ಲುಕ್, ವಿಜಯ ದೇವರಕೊಂಡ ಅವರು ರಕ್ಷಿತ್ ಶೆಟ್ಟಿ ಸಿನಿಮಾ ಲುಕ್ಕನ್ನು ಕದ್ದಿದ್ದಾರೆ ಎಂದು ಆರೋಪಿಸೋಕೆ ಸ್ಟಾರ್ಟ್ ಮಾಡಿದ್ರು. ಹೌದು ಸ್ನೇಹಿತರೆ, ಇತ್ತೀಚೆಗೆ ಬಿಡುಗಡೆಯಾದ ಸ್ಯಾಂಡಲ್ವುಡ್ ಹಿಟ್ ಸಿನಿಮಾ ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾದಲ್ಲೂ ಕೂಡ ರಕ್ಷಿತ್ ಶೆಟ್ಟಿ ಜೈಲು ಖೈದಿಯ ಅವತಾರದಲ್ಲಿ ಇದ್ದಾಗ ಶಾರ್ಟ್ ಕಟ್ ವಿಯರ್ಡ್ ಗಡ್ಡದಲ್ಲಿ ಕಾಣಿಸ್ಕೊಂಡಿದ್ರು. ರಕ್ಷಿತ್ ಶೆಟ್ಟಿ ಫೋಟೋವನ್ನು ವಿಜಯ್ ದೇವರಕೊಂಡ ಫೋಟೋ ಜೊತೆ ಹೋಲಿಕೆ ಮಾಡಿರುವ ಅಭಿಮಾನಿಗಳು ವಿಜಯ್ ಲುಕ್ಗೆ ಕೆಂಡಾಮಂಡಲವಾಗಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಕೆಲ ಅಭಿಮಾನಿಗಳು ರಕ್ಷಿತ್ ಶೆಟ್ಟಿ ಗರ್ಲ್ ಫ್ರೆಂಡ್ ಅನ್ನ ಕಸಿದುಕೊಂಡು ವಿಜಯ್ ದೇವರಕೊಂಡ ಈಗ ಅವರ ಲುಕ್ಕನ್ನು ಕದ್ದಿದ್ದಾರೆ ಎಂದು ಟೀಕಿಸ್ತಿದ್ದಾರೆ. ರಕ್ಷಿತ್ ಶೆಟ್ಟಿ ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ತೆರೆಗೆ ಬಂದ ರಶ್ಮಿಕಾ ಮಂದಣ್ಣ ಬಳಿಕ ಸ್ಯಾಂಡಲ್ವುಡ್ ದಾಟಿ ಟಾಲಿವುಡ್ ಹಾಗೂ ಬಾಲಿವುಡ್ನಲ್ಲೂ ಗುರುತಿಸಿಕೊಂಡು ಸಖತ್ ಬ್ಯುಸಿಯಾಗ್ಬಿಟ್ರು. ಇನ್ನು ಸಿನಿಮಾ ಯಶಸ್ಸಿನ ಬಳಿಕ ತಮ್ಮ ಪ್ರೀತಿ ಘೋಷಿಸಿದ್ದ ರಕ್ಷಿತ್ ಮತ್ತು ರಶ್ಮಿಕಾ ಅದ್ದೂರಿ ನಿಶ್ಚಿತಾರ್ಥ ಕೂಡ ಮಾಡಿಕೊಂಡಿದ್ರು. ಬಳಿಕ ಈ ವಿವಾದ ನಿಶ್ಚಿತಾರ್ಥ ಮುರಿದು ಬಿದ್ದಿತ್ತು. ಬಳಿಕ ಇಬ್ಬರು ಸಿನಿಮಾವಲ್ಲಿ ಸಖತ್ ಬ್ಯುಸಿಯಾಗ್ಬಿಟ್ರು. ರಶ್ಮಿಕಾ ಮತ್ತೆ ಕನ್ನಡದಲ್ಲಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಲೇ ಇಲ್ಲ. ಟಾಲಿವುಡ್ ನಟ ವಿಜಯ್ ಜೊತೆ ಹಲವು ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರು. ಇನ್ನು ರಶ್ಮಿಕಾ ಹಾಗೂ ವಿಜಯ್ ನಡುವೆ ಏನೋ ಕುಚ್ ಕುಚ್ ಇದೆ ಅಂತ ಗಾಸಿಪ್ ಕೂಡ ನಡೀತಾ ಇದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ.